ಕಲಬುರಗಿ ಜಿಲ್ಲೆ ಕಳೆದ ಕೆಲವು ದಿನಗಳಿಂದ, ಬಹುತೇಕ ತಿಂಗಳಿಂದಾನೇ ಸುದ್ದಿಯಲ್ಲಿತ್ತು. ಇದಕ್ಕೆ ಕಾರಣ ಆಗಿದೆ ಏನು ಅಂತಂದ್ರೆ, ಆರ್ ಎಸ್ ಎಸ್ಗೆ ನೂರು ವರ್ಷ ತುಂಬಿರೋ ಹಿನ್ನೆಲೆಯಲ್ಲಿ ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವಾಗಿ ಒಂದು ಪಥಸಂಚಲನವನ್ನ ನಡೆಸಬೇಕು ಅಂತ ಆರ್ ಎಸ್ ಎಸ್ ದೊಡ್ಡ ಮಟ್ಟದಲ್ಲಿ ಒಂದು ಸಿದ್ಧತೆಯನ್ನ ನಡೆಸಿತ್ತು. ಈ ಸಿದ್ಧತೆಯನ್ನು ನಡೆಸಿದ ನಂತರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಅಲ್ಲಿ ನಾನು ಚಿತ್ತಾಪುರದಲ್ಲಿ ಒಂದು ಪಥಸಂಚಲನ ನಡೆಸೋದಕ್ಕೆ ಅನುಮತಿಯನ್ನು ಕೊಡಿ ಅಂತ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸ್ತು. ಆದ್ರೆ ಅದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ಸೇರಿದಂತೆ ಇತರ ಕೆಲವು ಸಂಘಟನೆಗಳು ಬೇರೆ ಬೇರೆ ಕಾರ್ಯಕ್ರಮಕ್ಕಾಗಿ ಅನುಮತಿ ಕೋರಿದ್ವು. ಕೊನೆಗೆ ಅಲ್ಲಿನ ತಹಶೀಲ್ದಾರರು ಯಾರಿಗೂ ಅನುಮತಿಯನ್ನ ಕೊಡ್ಲಿಲ್ಲ. ಈ ಆದೇಶವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಪೀಠಕ್ಕೆ, ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಆರ್ ಎಸ್ ಎಸ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ತು. ಇಪ್ಪತ್ನಾಲ್ಕನೇ ತಾರೀಕು ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ವಿಚಾರಣೆ ನಡೀತು. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಶಾಂತಿ ಸಭೆಯನ್ನ ನಡೆಸಿ ಆ ನಂತರದಲ್ಲಿ ತೀರ್ಮಾನ ತಗೊಳ್ಳೋಣ ಅಂತ ತೀರ್ಮಾನವನ್ನ ಮಾಡ್ಲಾಯ್ತು. ಆದ್ರೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಡೆದಂತಹ ಶಾಂತಿ ಸಭೆ ಯಾವುದೇ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ ಕಾರಣಕ್ಕಾಗಿ ನವೆಂಬರ್ ಎರಡನೇ ತಾರೀಕು ನಡೆಸಲು ಉದ್ದೇಶಿಸಿದ್ದ ಆ ಪಥಸಂಚಲನ ನಡೆಸೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆ ನಂತರದಲ್ಲಿ ಮತ್ತೊಂದು ಶಾಂತಿ ಸಭೆ ನಡೆಸಿ ಅಂತ ಹೈಕೋರ್ಟ್ ಈ ಅಡ್ವೊಕೇಟ್ ಜನರಲ್ ಅವರ ನೇತೃತ್ವದಲ್ಲಿ ರಾಜ್ಯ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ನಡೆಸಿ ಎಲ್ಲ ಸಂಘಟನೆಯ ಸಮನ್ವಯಕಾರರ ಜೊತೆ ಅಂತ ಆದೇಶವನ್ನ ಕೊಡ್ತು. ಅದರ ಅನ್ವಯ ನವೆಂಬರ್ ಐದನೇ ತಾರೀಕು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮತ್ತೆ ಶಾಂತಿ ಸಭೆ ನಡೀತು. ಅಲ್ಲೂ ಕೂಡ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ನಂತರದಲ್ಲಿ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾದಂತಹ, ಅಂದ್ರೆ ಯಾವ್ಯಾವ ಸಂಘಟನೆಗಳು ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅನುಮತಿಯನ್ನ ಕೋರಿದವೋ ಅವರೆಲ್ಲರಿಗೂ ಪ್ರತ್ಯೇಕವಾದಂತಹ ಸಮಯವನ್ನ ನಿಗದಿ ಮಾಡಿ ಅಂತ ಆ ಸಂದರ್ಭದಲ್ಲಿ ಆದೇಶ ಕೊಟ್ಟಿತ್ತು. ಇವತ್ತು ವಿಚಾರಣೆ ಇತ್ತು. ಇವತ್ತು ಷರತ್ತುಬದ್ಧ ಅನುಮತಿಯನ್ನ ಕರ್ನಾಟಕ ಹೈಕೋರ್ಟ್ ಕಲಬುರಗಿ ಪೀಠ ಆದೇಶವನ್ನ ಕೊಟ್ಟಿದೆ, ಅದರ ಷರತ್ತುಗಳು ಅನ್ವಯ ಅಂತ. ಈ ಸಂದರ್ಭದಲ್ಲಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಒಂದು ಬಾರಿಯ ಅನುಮತಿಯನ್ನ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದೀವಿ ಅಂತ ಹೇಳಿದ್ರು. ತಹಶೀಲ್ದಾರ್ ಈಗಾಗಲೇ ಅನುಮತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಕಂಡೀಷನ್ಸ್ ಅಪ್ಲೈಸ್ ಅನ್ನೋದು ಬರುತ್ತೆ. ಆ ಕಂಡೀಷನ್ಗಳು ಏನೇನು ಅಂತ ನೋಡೋದಾದ್ರೆ, ಆರ್ನೂರು ಜನಕ್ಕೆ ಅವರು ಅನುಮತಿಯನ್ನ ಕೇಳಿದ್ರು, ಆರ್ನೂರು ಎಂಟ್ನೂರು ಜನಕ್ಕೆ. ಆದ್ರೆ ಮುನ್ನೂರು ಜನಕ್ಕೆ ಸೀಮಿತಗೊಳಿಸಲಾಗಿದೆ. ಹೊರಗಿನಿಂದ ಯಾರು ಬರಬಾರದು ಅನ್ನೋ ಒಂದು ಆ ಒಂದು ಅಲ್ಲಿನ ಕಂಡೀಷನ್ ಕೂಡ ಹಾಕಲಾಗಿದೆ, ಷರತ್ತು ಹಾಕಲಾಗಿದೆ. ಹೊರಗಿನವ್ರು ಯಾರು ಬರಬಾರ್ದು, ಸುತ್ತಮುತ್ತಲಿನ ಕಾರ್ಯಕರ್ತರಾಗಿರ್ಬೇಕು ಅಂತ ಅದಕ್ಕೂ ಕೂಡ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. ಏನ್ ರೂಟ್ ಮ್ಯಾಪ್ ಅನ್ನ ಕೊಟ್ಟಿದ್ದಾರೆ ತಹಶೀಲ್ದಾರ್ಗೆ, ಆ ರೂಟ್ ಮ್ಯಾಪ್ ನಲ್ಲೇ ನಡಿಬೇಕು. ಮೂರು ಮೂವತ್ತರಿಂದ ಸೂರ್ಯಾಸ್ತದವರೆಗೆ, ಅಂದ್ರೆ ಸಂಜೆವರೆಗೆ, ಬಹುತೇಕ ಆರು ಗಂಟೆ ತನಕ ಅಥವಾ ಆರೂವರೆ ತನಕ ಅವರು ಪಥಸಂಚಲನವನ್ನ ನಡೆಸಬಹುದಾಗಿದೆ. ಮತ್ತು ಬ್ಯಾಂಡ್ ಮಿತಿ ಏನಿದೆ ಇಪ್ಪತ್ತೈದಕ್ಕೆ ಮೊದಲು ಕೊಟ್ಟು, ಆದ್ರೆ ಅಟ್ಲೀಸ್ಟ್ ಒಂದು ಐವತ್ತಕ್ಕೆ ಅದನ್ನ ಏರ್ಸಿ ಅಂತ ಆರ್ ಎಸ್ ಎಸ್ ಪರವಾಗಿ ವಾದ ಮಂಡನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅರುಣ್ ಶ್ಯಾಮ್ ಅವರು ವಾದ ಮಂಡನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತೈದು ಬ್ಯಾಂಡ್ ನ ಅವಕಾಶ ಮಾಡಿಕೊಡ್ಲಾಗಿದೆ. ಒಟ್ಟು ಐವತ್ತು ಮಂದಿ ಬ್ಯಾಂಡ್, ಮುನ್ನೂರು ಜನ ಕಾರ್ಯಕರ್ತರು, ಒಟ್ಟು ಮುನ್ನೂರ ಐವತ್ತು ಜನ. ಈ ಪಥಸಂಚಲನದಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ವಿಳಾಸ ಅಥವಾ ಅವರ ಎಲ್ಲ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಆ ಮಾಹಿತಿಯನ್ನ ತಹಶೀಲ್ದಾರ್ಗೆ ತಲುಪಿಸ್ಬೇಕು ಮಾಡ್ತೀವಿ ಅಂತ ಆರ್ ಎಸ್ ಎಸ್ ಪರ ವಕೀಲರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಲ್ಲಿ ಎರಡ್ ಮೂರು ಅಂಶಗಳನ್ನ ನಾವು ಗಮನಿಸಬಹುದು. ಒಂದು, ಇಲ್ಲಿ ಯಾರಿಗೂ ಸೋಲಾಗಿಲ್ಲ, ಯಾರಿಗೂ ಗೆಲುವಾಗಿಲ್ಲ. ಈ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಚಿತ್ತಾಪುರದಲ್ಲಿ ನೀವು ಹೇಗೆ ನಡೆಸ್ತೀರಿ ಅನ್ನೋ ರೀತಿಯಲ್ಲಿ ಸವಾಲ್ ಹಾಕಿ ಬೇರೆ ಬೇರೆ ಒಂದು ಕಾರ್ಯತಂತ್ರವನ್ನ ರೂಪಿಸಿದ್ರು. ಅದರಲ್ಲಿ ಒಂದು ಭಾಗವಾಗಿ ಅನೇಕ ಬೇರೆ ಬೇರೆ ಸಂಘಟನೆಗಳು, ಸುಮಾರು ಹತ್ತಕ್ಕಿಂತ ಹೆಚ್ಚಿನ ಸಂಘಟನೆಗಳು ಆರ್ ಎಸ್ ಎಸ್ ಪಥಸಂಚಲನ ನಡೆಸಬೇಕು ಅಂತ ತೀರ್ಮಾನ ಮಾಡಿತ್ತಲ್ಲ, ಅದೇ ದಿನ ನಡೆಸಬೇಕು ಅಂತ ಪಟ್ಟು ಹಿಡಿದಿತ್ತು. ಆದ್ರೆ ಇಲ್ಲಿ ಮುಖ್ಯ ಆಗೋದೇನು ಅಂತಂದ್ರೆ, ಇದೇ ಮುಂದುವರೆದಿದ್ರೆ ಯಾರಿಗೂ ಅವಕಾಶ ಸಿಗ್ತಿರ್ಲಿಲ್ಲ, ಗದ್ದಲ ಗಲಾಟೆ ಎಲ್ಲವೂ ಆಗ್ತಿತ್ತು. ಅಂತಿಮವಾಗಿ ಇಲ್ಲಿ ಆರ್ ಎಸ್ ಎಸ್ ಮುಖ್ಯ ಅಲ್ಲ, ಎಡಪಂಥವೂ ಅಲ್ಲ, ಬಲಪಂಥವೂ ಅಲ್ಲ, ಯಾವುದೂ ಅಲ್ಲ. ಇಲ್ಲಿ ಮುಖ್ಯ ಆಗೋದು ಸಂವಿಧಾನ ಮತ್ತು ಕಾನೂನು. ಈ ಕಾನೂನು ಕೋರ್ಟ್ ಏನ್ ಹೇಳಿದೆ ಅದನ್ನ ಸರ್ಕಾರವೂ ಕೇಳಿದೆ, ಆರ್ ಎಸ್ ಎಸ್ ಕೇಳ್ಬೇಕಾಗಿದೆ. ಮತ್ತು ಆರ್ ಎಸ್ ಎಸ್ ಅಂತ ಸಂಘಟನೆ ನಮ್ಮನ್ನ ಯಾರೂ ಕೇಳೋರಿಲ್ಲ, ನಾವ್ ಆಡಿದ್ದೇ ಆಟ, ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಹುಂಬುತನವನ್ನ ತೋರಿಸ್ತಿತ್ತಲ್ಲ, ಅದಕ್ಕೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರವಾಗಿ ನ್ಯಾಯಾಲಯದ ಮುಖಾಂತರ ಒಂದು ಬ್ರೇಕ್ ಹಾಕಿದೆ. ಇಲ್ಲ, ನೀವು ಕೂಡ ಕಾನೂನಿನ ಚೌಕಟ್ಟಿನ ಒಳಗೆ ಇರೋರು, ನೀವು ಅದನ್ನ ಅನುಸರಿಸಲೇಬೇಕು ಅಂತ. ಅದು ಒಂದು ರೀತಿಯಲ್ಲಿ ಇಬ್ಬರಿಗೂ ಹಿನ್ನಡೆ, ಅದು ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಹಿನ್ನಡೆ, ಆರ್ ಎಸ್ ಎಸ್ಗೂ ಹಿನ್ನಡೆ, ಇನ್ನೊಂದು ಕಡೆಯಲ್ಲಿ ಇಬ್ಬರಿಗೂ ಹಿನ್ನಡೆ ಅಲ್ಲ. ಇಲ್ಲಿ ಗೆದ್ದಿರೋದು ಸಂವಿಧಾನ ಮತ್ತು ಕಾನೂನು ಅಂತ ನಾವು ಸಂದರ್ಭದಲ್ಲಿ ಅನ್ಕೊಳ್ಬಹುದು. ಏಕೆಂದ್ರೆ ನಾವು ಕೊಡೋದೇ ಇಲ್ಲ ಅವಕಾಶ ಅಂತ ಯಾವ ಕಾರಣಕ್ಕೂ ಸರ್ಕಾರ ಹೇಳೋಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆರ್ ಎಸ್ ಎಸ್ ಇರ್ಲಿ ಅಥವಾ ಇನ್ಯಾವುದೇ ಸಂಘಟನೆ ಇರ್ಲಿ, ಶಾಂತಿಯುತವಾಗಿ ಸಭೆಯನ್ನ ಸೇರೋದು, ಪ್ರತಿಭಟನೆ ಮಾಡೋದು, ಪಥಸಂಚಲನ ನಡೆಸೋದು ಅದು ಸಂವಿಧಾನ ಕೊಟ್ಟಂತ ಹಕ್ಕು. ಆ ಹಕ್ಕನ್ನು ಯಾರಿಗೂ ಸ್ವಾತಂತ್ರ್ಯ ಅಧಿಕಾರ ಇರೋದಿಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಇರೋದಿಲ್ಲ, ಸರ್ಕಾರಕ್ಕೂ ಇರೋದಿಲ್ಲ. ಹಾಗಾಗಿ ಅವರು ಕೂಡ ಅನಿವಾರ್ಯವಾಗಿ ಕೊಡ್ಲೇಬೇಕಿತ್ತು. ಅದೇ ಸಂದರ್ಭದಲ್ಲಿ ನಾವ್ ಏನ್ ಬೇಕಾದ್ರೂ ಮಾಡಬಹುದು, ನಮ್ಮನ್ನ ಯಾರು ಕೇಳೋರಿಲ್ಲ ಅಂತ ಒಂದು ಆಲೋಚನೆಯಲ್ಲಿ ಇದ್ದ ಆರ್ ಎಸ್ ಎಸ್ ಅದಕ್ಕೆ ಒಂದು ಕಡಿವಾಣ ಹಾಕಿ, ಇಲ್ಲ, ಕಾನೂನಿದೆ ಈ ದೇಶದಲ್ಲಿ, ಒಂದ್ ಸಂವಿಧಾನ ಇದೆ, ಅದಕ್ಕೆ ಬದ್ಧರಾಗಿ ನಡಿಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದೆ. ಹಾಗಾಗಿ ಇಲ್ಲಿ ಅಂತಿಮವಾಗಿ ಭಾರತದ ಸಂವಿಧಾನ ಮತ್ತು ಕಾನೂನು ಅಂತ ನಾವ್ ಈ ಸಂದರ್ಭದಲ್ಲಿ ಅನ್ಕೊಳ್ಬಹುದು. ಈಗ ನವೆಂಬರ್ ಹದಿನಾರನೇ ತಾರೀಕು ಪಥಸಂಚಲನ ನಡೆಯುತ್ತೆ. ಶಾಂತಿಯುತವಾಗಿ ಈ ಪಥಸಂಚಲನವನ್ನ ನಡೆಸೋದಕ್ಕೆ ಜಿಲ್ಲಾಡಳಿತ ಎಲ್ಲ ಏರ್ಪಾಟನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಕೆಲವು ಷರತ್ತುಗಳು ಇರೋದ್ರಿಂದ ಆರ್ ಎಸ್ ಎಸ್ ಆ ಷರತ್ತುಗಳನ್ನ ಪೂರೈಸಿ ನಂತರ ಪಥಸಂಚಲನವನ್ನ ಮಾಡ್ಬೇಕಾಗುತ್ತೆ.